ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿ ಅವರ ಹುಟ್ಟುಹಬ್ಬ ಅರ್ಥಪೂರ್ಣವಾಗಿ ಆಚರಿಸಿದ ಯುವ ಕಾಂಗ್ರೆಸ್ ಮುಖಂಡರು ಹಾಗೂ ಪದಾಧಿಕಾರಿಗಳು. ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿ ಸುನಿಲ್ ನಂಜೇಗೌಡ ಅವರ ಹುಟ್ಟುಹಬ್ಬದ ಅಂಗವಾಗಿ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಅವರ ಮುಖಂಡರು ಹಣ್ಣು ಹಂಪಲನ್ನ ವಿತರಣೆ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿಕೊಂಡಿದ್ದಾರೆ. ಆಸ್ಪತ್ರೆ ಹಾಗೂ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ತಾಲೂಕು ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಪ್ರವೀಣ್ ಕುಮಾರ್, ಮಾಸ್ತಿ ಯುವ ಕಾಂಗ್ರೆಸ್ ಉಪಾಧ್ಯಕ್ಷ ಅಫ್ಜಲ್ ಮಾಸ್ತಿ, ಯುವ ಕಾಂಗ್ರೆಸ್ ಉಪಾಧ್ಯಕ್ಷರಾದಂತಹ ಶ್ರೀನಿವಾಸ್, ಸ್ನೇಹಿತರು ಮತ್ತು ಅಭಿಮಾನಿಗಳು ಬ್ರೆಡ್ ಸೇರಿದಂತೆ ವಿವಿಧ ರೀತಿಯ ಹಣ್ಣು ಹಂಪಲನ್ನ ವಿತರಿಸಿದ್ದಾರೆ.
ನಮ್ಮ ಮಾಲೂರು ತಾಲೂಕಿನ ಶಾಸಕರಾದ ಸುಪುತ್ರನಾದ ಕೆ ವೈ ಸುನೀಲ್ ಗೌಡರ ಹುಟ್ಟುಹಬ್ಬದಾಗಿ ಈ ಮಾಸ್ತಿಯಲ್ಲಿ ಹಾಸ್ಪಿಟ್ಲ್ ರೋಗಿಗಳಿಗೆ ಹಣ್ಣು, ಆಪಲು, ಬ್ರೆಡ್ಡು ವಿತರಣೆ ಮಾಡಿ ನಮ್ಮ ಸುನೀಲ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಿದ್ದೀವಿ.
ಹಣ್ಣು, ಆಪಲ್, ಬ್ರೆಡ್ಡು.
ನಮ್ಮ ಕ ಸುನಿಲ್ ನಂಜೇಗೌಡರು ಪ್ರಧಾನ ಕ ರಾಜ್ಯ ಪ್ರಧಾನ ಪ್ರಧಾನ ಕಾರ್ಯದರ್ಶಿ ಅವರಿಗೆ ಈ ಸಮಯದಲ್ಲಿ ಹುಟ್ಟುಹಬ್ಬ ಹುಟ್ಟುಹಬ್ಬವನ್ನು ಕೋರ್ತಾ ಇದ್ದೀವಿ. ಇನ್ನೂ ಅವರು ಹೆಚ್ಚಾಗಿ ಬೆಳೀಲಿ. ನಮ್ಮ ಮಾಸ್ತಿ ಐಕಾನು, ನಮ್ಮ ಯೂತ್ ಕಾಂಗ್ರೆಸ್ ಐಕಾನು ಮತ್ತು ಇನ್ಸ್ಪಿರೇಷನ್ ಅವರು ನಮಗೆ ತುಂಬ ಇದು ಮಾಡ್ತಾ ಇದ್ದಾರೆ. ಅಂದರೆ ಯಾವುದೇ ಇದಕ್ಕೆ ಹೋದ್ರೂ ಒಂದು ಇನ್ಸ್ಪಿರೇಷನ್ ಆಗಿ ಮಾತಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಗೆ ತುಂಬ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಅವ್ರನ್ನ ಇನ್ಸ್ಪಿರೇಷನ್ ಇಟ್ಕೊಂಡು ನಾವು ಇನ್ನೂ ಹೆಚ್ಚಾಗಿ ಮಾಡಬೇಕು ಮತ್ತು ಅವ್ರಿನ್ನ ಅತಿ ಎತ್ತ ಎತ್ತರವಾಗಿ ಬೆಳಿಬೇಕು.
ಇವತ್ತು ನಮ್ಮ ಮಾಲೂರು ತಾಲೂಕಿನ ಜನಪ್ರಿಯ ಶಾಸಕರಂತ ಅವರ ಸುಪುತ್ರ ಅಂತ ಸುನಿಲ್ ನಂಜೇಗೌಡರು ಅವರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು ಅಂತ. ಇವತ್ತು ಏನು ನಮ್ಮ ಮಾಸ್ತಿಯಲ್ಲಿ ಸರ್ಕಾರಿ ಹಾಸ್ಪಿಟ್ಲಲ್ಲಿ ಇವತ್ತು ಪೇಷಂಟ್ಗಳಿಗೆ ಹಣ್ಣು, ಆಪಲ್, ಬ್ರೆಡ್ಡು ಇವತ್ತು ಏನು ವಿತರಣೆ ಮಾಡ್ತಿದ್ದೀರಿ. ಹಾಗೂ ಅವರ ಸುನೀಲ್ ಸುನೀಲ್ ಅವರ ಹುಟ್ಟುಹಬ್ಬಕ್ಕೆ ಅವರು ಆರೋಗ್ಯ ಐಶ ಐಶ್ವರ್ಯ ಆಗಿ ಇಲ್ಲಿ ನೂರಾರು ವರ್ಷ ಬಾಳಲಿ. ನಮ್ಮ ಮುಂದಿನ ದಿನಗಳಲ್ಲಿ ಅವರು ಅವಕಾಶಗಳು ಮುಂದಿನ ಅವಕಾಶಗಳು ಸಿಕ್ಕಲಿ ಅಂತ ನಾವು ಕೋರ್ಕೊಳ್ತಾ ಎರಡು ಮಾತನ್ನು ಹೇಳ್ತಾ.